ಎಲ್ರಿಗೂ ನಮಸ್ಕಾರ, ನಾನು ಶಿಲ್ಪಾ. ಇವತ್ತು ನಾನು ನೆಗಡಿ, ಕೆಮ್ಮು, ಕಫ ಮತ್ತು ಶೀತ ಈ ರೀತಿ ಇರೋರಿಗೆ ಒಂದು ಕಷಾಯವನ್ನು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಉಪಯೋಗಿಸ್ತಾ ಇರೋಂಥ ಎಲೆಗಳು ತುಂಬಾ ನೆಗಡಿ, ಕೆಮ್ಮು, ಶೀತಕ್ಕೆ ತುಂಬಾ ಒಳ್ಳೆಯದು. ಒಂದಷ್ಟು ದೊಡ್ಡ ಪತ್ರೆ ಎಲೆಗಳನ್ನು ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ತುಳಸಿ ಎಲೆಗಳನ್ನು ಸಹ ಕಿತ್ಕೋತಾ ಇದ್ದೀನಿ. ತುಳಸಿ ಎಲೆಗಳನ್ನು ದಿನನಿತ್ಯ ಯೂಸ್ ಮಾಡ್ತಾ ಬಂದರೆ ನಾವು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೋದು. ಹಾಗೆಯೇ ದೊಡ್ಡಪತ್ರೆ ಎಲೆಗಳು ನೆಗಡಿ, ಕೆಮ್ಮು, ಶೀತ ಮತ್ತು ಕಫ ಕಟ್ಟಿದ್ರೆ ಅದು ತುಂಬಾ ಒಳ್ಳೆಯದು ಯೂಸ್ ಮಾಡ್ತಾ ಇದ್ರೆ. ಅದರಲ್ಲೂ ಚಿಕ್ಕ ಮಕ್ಕಳಿಗಂತೂ ಈ ಮಳೆಗಾಲದಲ್ಲಿ ಬೇಗನೆ ಶೀತ, ಕೆಮ್ಮು, ನೆಗಡಿ ಬಂದ್ಬಿಡುತ್ತೆ. ಹಾಗಾಗಿ ಈ ರೀತಿ ಕಷಾಯನ ಮಾಡಿ ಕುಡಿಸೋದ್ರಿಂದ ಬೇಗನೆ ಕಡಿಮೆ ಆಗುತ್ತೆ. ಅದೆರಡು ಸೊಪ್ಪನ್ನ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆಯೇ ಸ್ಟವ್ ಮೇಲೆ ಒಂದು ಲೋಟದಷ್ಟು ನೀರು ಹಾಕಿ ಕಾಯ್ಲಿಕ್ಕೆ ಇಟ್ಟಿದ್ದೆ. ಆ ಎಲೆಗಳನ್ನು ಕೈಯಲ್ಲೇ ಚೂರು ಚೂರು ಮಾಡಿ ಈ ರೀತಿ ಹಾಕ್ತಾ ಇದ್ದೀನಿ. ಈ ಡ್ರಿಂಕ್ನ ನಾವು immunity boosting drink ಅಂತಲೇ ಹೇಳ್ಬೋದು. ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂಥ ಒಂದು ಕಷಾಯ ಅಂತಲೇ ಕರಿಬೋದು. ಈ ಕಷಾಯನ ಮಕ್ಕಳು ಹಾಗೇನೆ ದೊಡ್ಡವರು ಎಲ್ಲರೂ ಕುಡಿಬೋದು. ಏನು ಮಾಡ್ತೀವಿ ನಾವು, ನೆಗಡಿ ಕೆಮ್ಮು ಆದ ತಕ್ಷಣ ಒಂದು ಯಾವುದೋ ಒಂದು ಟ್ಯಾಬ್ಲೆಟ್ ಕೊಟ್ಬಿಡ್ತೀವಿ. ಆ ರೀತಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಮನೆಯಲ್ಲೇ ಸಿಗುವಂಥ ಒಂದು ಮನೆಮದ್ದುಗಳನ್ನು ನಾವು ಮಾಡ್ಕೊಳ್ತಾ ಹೋದರೆ ನೆಗಡಿ, ಕೆಮ್ಮು, ಶೀತ ಈ ರೀತಿದ್ನ ನಾವು ಕಡಿಮೆ ಮಾಡ್ಕೋಬೋದು. ಆದಷ್ಟು ಟ್ಯಾಬ್ಲೆಟ್ಗಳನ್ನು ಅವಾಯ್ಡ್ ಮಾಡಬೇಕು. ಸ್ವಲ್ಪ ಶುಂಠಿನ ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ. ಶುಂಠಿನೂ ಅಷ್ಟೇ ಶೀತ ಇದ್ದರೆ ಕಡಿಮೆ ಮಾಡುತ್ತೆ. ಹಾಗೆಯೇ ಸ್ವಲ್ಪ ಪೆಪ್ಪರ್ ಪೌಡರ್, ಮೆಣಸಿನ ಪುಡಿ, ಈ ಮೆಣಸಿನ ಪುಡಿನೂ ಅಷ್ಟೇ ಕಫ ಏನಾದರೂ ಕಟ್ಟಿದ್ರೆ ಬೇಗ ಕಡಿಮೆ ಮಾಡುತ್ತೆ. ಈ ರೀತಿ ಕಷಾಯಗಳನ್ನು ನಾವು ಮಳೆಗಾಲದಲ್ಲೇ ಆಗಲಿ ಅಥವಾ ಚಳಿಗಾಲದಲ್ಲೇ ಆಗಲಿ ವಾರಕ್ಕೊಂದ್ಸಲ ಅಥವಾ ಎರಡು ಸಲ ಮಾಡ್ಕೊಂಡು ಕುಡಿತಾ ಇದ್ರೆ ನೆಗಡಿ, ಕೆಮ್ಮು, ಶೀತ ಇವೆಲ್ಲ ಕಡಿಮೆ ಆಗುತ್ತೆ. ಹಾಗೆಯೇ ಚಿಕ್ಕ ಮಕ್ಳಿಗೂ ಈ ಥರ ಕುಡಿಸೋದ್ರಿಂದ ಒಂದು ಇಮ್ಯುನಿಟಿ ಬೂಸ್ಟಿಂಗ್ ಆಗುತ್ತೆ. ಅಂದರೆ ಅವರ ಒಂದು ರೋಗ ನಿರೋಧಕ ಶಕ್ತಿಯನ್ನು ನಾವು ಜಾಸ್ತಿ ಮಾಡ್ಬೋದು. ಪ್ಲೇಟ್ ಮುಚ್ಚಿ ಸಿಮ್ಮಲ್ಲಿಟ್ಟು ಒಂದು ಹತ್ತು ನಿಮಿಷ ನಾವು ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಾವು ಹಾಕಿರುವಂಥ ಸೊಪ್ಪುಗಳು ಚೆನ್ನಾಗಿ ರಸ ಎಲ್ಲ ಬಿಡುತ್ತೆ. ಹಾಗೆಯೇ ಶುಂಠಿನೂ ಅಷ್ಟೇ, ಹಾಗೆಯೇ ಮೆಣಸಿನ ಪುಡಿ ಹಾಕಿರ್ತೀವಲ್ಲ ಅದೂ ಅಷ್ಟೇ, ಎಲ್ಲ ಒಂಥರ ಪರಿಮಳ ಬರ್ತಾ ಇರುತ್ತೆ ಘಮ ಘಮ ಅಂತ. ಅಲ್ಲಿ ತನಕ ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಬೆಲ್ಲ ಸೇರಿಸಿ ಕೂಡ ಕೊಡ್ಬೋದು. ಹಾಗೆಯೇ ಅದು ನಾವು ಒಂದು ಲೋಟ ಹಾಕಿದ್ರೆ ಅದು ಅರ್ಧ ಲೋಟದಷ್ಟು ಆಗಿರುತ್ತೆ ಅದ್ರ ಕ್ವಾಂಟಿಟಿ. ಅಲ್ಲಿ ತನಕ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇವಾಗ ಆಗಿದೆ ಇದು. ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಫಿಲ್ಟ್ರ್ ಮಾಡಿಕೊಂಡು ಅದನ್ನು ಆ ಸೊಪ್ಪುಗಳನ್ನು ದೊಡ್ಡವರು ತಿಂತೀನಿ ಅಂದರೆ ತಿನ್ಬೋದು, ಚಿಕ್ಕ ಮಕ್ಕಳು ಕೆಲವು ತಿನ್ನಲ್ಲ. ಹಾಗಾಗಿ ಈ ಥರ ಕಷಾಯ ಮಾಡಿ ಅವ್ರಿಗೆ ಸ್ವಲ್ಪ ಬೆಲ್ಲ ಸೇರಿಸಿ ಕೊಟ್ಟರೆ ಕುಡಿತಾರೆ. ಇದು ನಾನು ಒಂದು ಲೋಟದಷ್ಟು ನೀರು ಹಾಕಿದ್ದೆ, ಇವಾಗ ಅರ್ಧ ಲೋಟ ಅಷ್ಟಿದೆ. ನಾನು ಇನ್ನು ಸ್ವಲ್ಪ ಬಿಸಿನೀರನ್ನ ಸೇರಿಸ್ಕೊಂಡು ಅದನ್ನು ಜಾಸ್ತಿ ಮಾಡ್ಕೋತಾ ಇದ್ದೀನಿ. ಇದನ್ನು ನೆಗಡಿ, ಕೆಮ್ಮು, ಶೀತ ಇರೋರೇ ಕುಡಿಬೇಕು ಅಂತ ಏನಿಲ್ಲ, ಬೆಳಗಿನ ಟೈಮು ಒಂದು ಹೆಲ್ತ್ ಡ್ರಿಂಕಾಗಿ ಸಹ ಕುಡಿಬೋದು. ಈ ರೀತಿ ಚಳಿಗಾಲ ಮಳೆಗಾಲದಲ್ಲಿ ಬೆಳ ಬೆಳಗ್ಗೆ ಈ ರೀತಿ ಬಿಸಿ ಬಿಸಿಯಾಗಿ ಒಂದು ಡ್ರಿಂಕನ್ನು ಕುಡಿಯೋದ್ರಿಂದ ನಮಗೆ ಒಂದು ಆರೋಗ್ಯ ಸಮಸ್ಯೆಗಳಿದ್ದರೆ ಅದು ಕಡಿಮೆ ಆಗುತ್ತೆ. ಹಾಗೆಯೇ ಶೀತ, ಕೆಮ್ಮು, ನೆಗಡಿಯಿಂದ ದೂರ ಇರ್ಬೋದು. ಚಿಕ್ಕ ಮಕ್ಳಿಗೆ ಏನಾದರೂ ಕಫ ಕಟ್ಟಿದ್ರೆ ಈ ದೊಡ್ಡ ಪತ್ರೆ ಎಲೆಗಳಿರುತ್ತಲ್ಲ, ಅದನ್ನು ಒಂದು ತವಾ ಮೇಲಿಟ್ಟು ಬಿಸಿ ಮಾಡಿ ಅದನ್ನು ಚೆನ್ನಾಗಿ ಹಿಂಡಿದಾಗ ಅದರ ರಸ ಬರುತ್ತೆ. ಅದನ್ನು ಸಹ ಸಿರಪ್ ಥರ ಮಕ್ಕಳಿಗೆ ಕುಡಿಸ್ಬೋದು. ಒಂದು ವರ್ಷದ ಮೇಲಿನ ಮಕ್ಕಳಿಗೆ ಅದನ್ನು ಕುಡಿಸ್ಬೋದು. ಆ ರೀತಿ ಕುಡಿಸೋದ್ರಿಂದ ಏನಾದರೂ ಕಫ ಕಟ್ಟಿದ್ರೆ ಬೇಗನೆ ಕಡಿಮೆ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.